ಆತ್ಮೀಯ ಸೋಗಿ ಗ್ರಾಮದ ಸಮಸ್ತ ಪಾಲಕ ಪೋಷಕ ಬಂಧುಗಳೇ, ಪೋಷಕ ಶಿಕ್ಷಕರ ಮಹಾಸಭೆ ಪಟ್ಟೇದ ಸಿದ್ಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾಳೆ ಆಯೋಜಿಸಲಾಗಿದೆ. ಶಾಲೆ ಎಂಬುದು ಸಮುದಾಯದ ಒಂದು ಭಾಗವಾಗಿದ್ದು, ಭಾಗಿದಾರರು ಹಾಗೂ ಪೋಷಕರು ಅವರೆಲ್ಲರ ವಿಶ್ವಾಸ ಮತ್ತು ಸಹಕಾರದಿಂದ ಇವತ್ತು ಸರ್ಕಾರಿ ಶಾಲಾ ಕಾಲೇಜುಗಳು ಉನ್ನತ ಮಟ್ಟಕ್ಕೆ ಬೆಳೆಯುತ್ತಿವೆ. ರಾಷ್ಟ್ರ ನಿರ್ಮಾಣದಲ್ಲಿ ಮತ್ತು ಚೈತನ್ಯಶೀಲ ಸಮಾಜ ನಿರ್ಮಾಣದಲ್ಲಿ ತಮ್ಮೆಲ್ಲರ ಸಹಕಾರದಿಂದ ಉತ್ತಮ ರೀತಿಯಲ್ಲಿ ಮಕ್ಕಳು ಶಾಲೆಗೆ ದಾಖಲಾಗಿ ನಿರಂತರವಾಗಿ ಉತ್ತಮ ರೀತಿಯಾದಂಥ ಹಾಜರಾತಿಯನ್ನು ಪಡೆಯುವುದರ ಮೂಲಕ ವಿದ್ಯೆ ಬುದ್ಧಿವಂತರಾಗಿ ಜಾಣರಾಗಿ ಅವರನ್ನು ಬದಲಾಯಿಸುವಂತಹ ಶಕ್ತಿ ಗುಣಮಟ್ಟದ ಶಿಕ್ಷಣಕ್ಕಿದೆ. ಆ ಗುಣಮಟ್ಟದ ಶಿಕ್ಷಣವನ್ನು ಪಡೀಲಿಕ್ಕೆ ತಮ್ಮೆಲ್ಲರ ಸಹಕಾರ ಭಾಳ ಅಮೂಲ್ಯವಾಗಿ ಬೇಕಾಗಿದೆ. ಮಕ್ಕಳ ಕಲಿಕೆಯು ಶಾಲೆ, ಮನೆ ಮತ್ತು ಸಮಾಜಗಳ ನಡುವೆ ನಿರಂತರ ಸಂಪರ್ಕವನ್ನು ಕಲ್ಪಿಸುತ್ತದೆ. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಅವರನ್ನು ಶಾಲಾವಧಿಯಲ್ಲಿ ಬಿಟ್ಟರೆ ಮನೆಯಲ್ಲಿ ತಾವುಗಳು ತಮ್ಮ ಕಲಿಕಾ ಪ್ರಕ್ರಿಯೆಯಲ್ಲಿ ಮಕ್ಕಳನ್ನು ತೊಡಗಿಸಿಕೊಳ್ಳುವಂತೆ ಮೇಲ್ವಿಚಾರಣೆ ಮಾಡುವುದು ತಮ್ಮ ಕೈಯಲ್ಲಿರ್ತದೆ. ಆ ಒಂದು ಉದ್ದೇಶದಿಂದ ವಿದ್ಯಾರ್ಥಿಗಳ ಗುಣಮಟ್ಟದ ಶಿಕ್ಷಣಕ್ಕೆ ಪೂರಕವಾಗಿ ಸರ್ಕಾರದಿಂದ ಆಯೋಜಿಸಿರುವಂತಹ ಈ ಒಂದು ಮಹಾ ಪೋಷಕರು, ಪಾಲಕರು, ಶಿಕ್ಷಕರು ಇವರೆಲ್ಲರೂ ಕೂಡ ಒಂದೆಡೆ ಸೇರಿ ಸ್ಥಳೀಯ ಜನಪ್ರತಿನಿಧಿಗಳ ಸಕ್ರಿಯ ಪಾಲ್ಗೊಳ್ಳುವಿಕೆಯಿಂದ SDMCಯ ಸರ್ವರು ಕೂಡ ಇದರಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗಿರುವಂತಹ ವಾತಾವರಣವನ್ನು ನಿರ್ಮಾಣ ಮಾಡಿ ಪೋಷಕ ಶಿಕ್ಷಕರ ಸಭೆಯನ್ನು ಏರ್ಪಡಿಸಿ ಆ ಮೂಲಕ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಿ ಅನೇಕ ರೀತಿಯಾದಂಥ ಬದಲಾವಣೆಯನ್ನು ತರುವುದೇ ಈ ಒಂದು ಕಾರ್ಯಕ್ರಮದ ಬಹುಮುಖ್ಯ ಉದ್ದೇಶವಾಗಿದೆ. ಪೋಷಕ ಶಿಕ್ಷಕರ ಈ ಒಂದು ಮಹಾಸಭೆಯ ಮೂಲಕ ಮಕ್ಕಳ ಕಲಿಕಾ ಮಟ್ಟ ಯಾವ ರೀತಿಯಾಗಿದೆ, ಮಕ್ಕಳು ನಿರಂತರವಾಗಿ ಶಾಲೆಯಲ್ಲಿ ಏನನ್ನು ಕಲಿತು ಬದಲಾಗುತ್ತಿದ್ದಾರೆ, ಆ ಮಕ್ಕಳಲ್ಲಿ ನಾವಿನ್ನೂ ಕೂಡ ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಸಹಕಾರವನ್ನು ಕೊಟ್ಟಾಗ ಅವರು ಯಾವ ರೀತಿ ಬದಲಾಗುತ್ತಾರೆ ಅನ್ನುವಂತಹ ವಿಷಯವನ್ನು ಚರ್ಚಿಸಿ ಈ ಮೂಲಕ ಶಿಕ್ಷಕರು ಹೇಳುವಂತಹ ಸಲಹೆ ಸೂಚನೆಗಳನ್ನು ತಾವುಗಳೆಲ್ಲ ಕೂಡ ಪಾಲಿಸಿ ಮುಂದಿನ ದಿನಮಾನಗಳಲ್ಲಿ ಭವಿಷ್ಯತ್ತಿನಲ್ಲಿ ನಿಮ್ಮ ಮಕ್ಕಳು ಉತ್ತಮ ಪ್ರಜ್ಞಾವಂತ ಪ್ರಜೆಗಳಾಗಿ ಈ ಸಮಾಜದಲ್ಲಿ ಉನ್ನತ ರೀತಿಯಾದಂತಹ ಒಂದು ಬೆಳವಣಿಗೆಯನ್ನು ಹೊಂದಲಿಕ್ಕೆ ಈ ಒಂದು ಸಭೆ ಪೂರಕವಾಗಿ ಸಹಾಯಕಾರಿ ಆಗುತ್ತದೆ. ಈ ಒಂದು ನಿಟ್ಟಿನಲ್ಲಿ ದಿನಾಂಕ 14 ನವೆಂಬರ್ 2025ರಂದು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ರಾಜ್ಯಾದ್ಯಂತ ಏಕಕಾಲದಲ್ಲಿ 2025-26ನೇ ಸಾಲಿನ ಪೋಷಕ ಶಿಕ್ಷಕರ ಮಹಾಸಭೆಯನ್ನು ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಆಯೋಜನೆ ಮಾಡಿರುವುದು ಬಹಳ ಸಂತೋಷದ ವಿಷಯವಾಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ SDMCಯ ಅಧ್ಯಕ್ಷರು, ಸರ್ವ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ತಾವೆಲ್ಲ ಪಾಲಕ ಪೋಷಕರು ಭಾಗವಹಿಸಿ ಈ ಮಹಾಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮೆಲ್ಲರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ. ನಿಮ್ಮೆಲ್ಲರುಗಳ ಭಾಗವಹಿಸುವಿಕೆ, ನಿಮ್ಮೆಲ್ಲರ ಪಾಲ್ಗೊಳ್ಳುವಿಕೆ ಶಿಕ್ಷಣದ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಿ ತಮ್ಮ ಮಕ್ಕಳ ಕಲಿಕೆಯ ಅಭಿವೃದ್ಧಿಗಾಗಿ ಸಹಾಯಕಾರಿ ಆಗುತ್ತದೆ. ಎಲ್ಲರ ಕೂಡ ನಾಳೆ ನಡೆಯುವಂತಹ ಈ ಒಂದು ಸಭೆಗೆ ಉಪಸ್ಥಿತರಿದ್ದು ನಿಮ್ಮ ಮಕ್ಕಳ ಕಲಿಕೆಯ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿ ತರಗತಿಯ ಶಿಕ್ಷಕರು ತಮ್ಮ ಮಕ್ಕಳ ಕಲಿಕಾ ಮಟ್ಟವನ್ನು ತಿಳಿಸಿಕೊಡುವುದರ ಮೂಲಕ ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತಾ, ಮನೆಯ ಅವಧಿಯಲ್ಲಿ ಮಕ್ಕಳು ಕೂಡ ಕಲಿಕೆಗೆ ಪೂರಕ ವಾತಾವರಣವನ್ನು ತಾವುಗಳು ಕಲ್ಪಿಸಿ ಕೊಟ್ಟು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ, ಸರ್ವಾಂಗೀಣವಾಗಿ ಮಗುವಿನ ಕಲಿಕೆಗೆ ತಮ್ಮಗಳ ಪಾತ್ರ ಅವಶ್ಯಕವಾಗಿ ಬೇಕಾಗಿದೆ ಎನ್ನುವಂಥದ್ದು ಈ ಸಭೆಯ ಮೂಲಕ ತಮಗೆ ಗೊತ್ತಾಗಲಿದೆ. ಹಾಗಾಗಿ ತಾವೆಲ್ಲರೂ ಕೂಡ ತಪ್ಪದೆ ಈ ಸಭೆಗೆ ಬರಬೇಕಾಗಿ ವಿನಂತಿ.
ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಜಾತಿ ಭೇದ ಮಾಡದ ಶಾಲೆ, ಎಲ್ಲೂ ಸಮಾನರು ಎನ್ನೋ ಶಾಲೆ, ಜ್ಞಾನಾಮೃತ ಉಣಿಸುವ ಶಾಲೆ, ಶಿಷ್ಟಾಚಾರ ಕಲಿಸುವ ಶಾಲೆ, ಬದುಕನ್ನು ಬೆಳಗಿಸಲು ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ. ಶಿಕ್ಷಣಕ್ಕಿಂತ ನಡತೆ ಮುಖ್ಯ, ಮಾರ್ಕ್ಸ್ಗಿಂತ ಸಂಸ್ಕಾರ ಮುಖ್ಯ. ಸರ್ಕಾರಿ ಶಾಲೆಯು ಮುಖ್ಯ, ಬಡವರ ಮಕ್ಕಳು ಸೌಖ್ಯ. ಫೀ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲಾನು ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ.
ಫೀ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲನೂ ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ. ಸಮವಸ್ತ್ರ, ಬಿಸಿಯೂಟ ಸಿಗುವುದು ಪಾಲಕರೇ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಮಕ್ಕಳ ಒಡಲು ತುಂಬಿದೆ ನೋಡಿರಿ, ಬದುಕು ಕಟ್ಟಿದೆ ನೋಡಿರಿ. ಅಧಿಕಾರಿಗಳು ಆಗ್ಯಾರು ನೋಡ್ರಿ, ಜನಪ್ರತಿನಿಧಿಗಳು ಆಗಿ ಹೋಗ್ಯಾರು ನೋಡ್ರಿ. ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ. ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ. ಕವಿ ಸಾಹಿತಿಗಳನ್ನು ನಾಡಿಗೆ ನೀಡಿದ ಶಾಲೆ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ಮತ್ತೆ ಈ ಕಡೆ ಯಾರು ಔಟ್ ಅಂತ ನೋಡೋಣ. ರಾಜಾಜ್ಞೆ ಎಲ್ಲರ ಕೆಳಗೆ, ಎಲ್ಲರ ಮೇಲೆ. ರಾಜಾಜ್ಞೆ ಮೇಲೆ, ರಾಜಾಜ್ಞೆ ಕೆಂಪು ಮಾತ್ರ ಕೆಳಗೆ, ರಾಜಾಜ್ಞೆ
ಸರ್ಕಾರಿ ಶಾಲೆ ಎಂದರೆ ನಮ್ಮ ಬದುಕಿನ ಬುನಾದಿ ನೋಡಿರಿ.
ಹಳದಿ ಕೆಳಗೆ, ಕೆಂಪು ಮೇಲೆ. ಹಾಗೆ ರಾಜಾಜ್ಞೆ ಹಸಿರು ಮತ್ತೆ ಹಳದಿ ಮೇಲೆ,
ಕ್ಷೀರಭಾಗ್ಯ ಉಚಿತ ನೋಡಿ, ರಾಗಿ ಮಾಲ್ಟ ಹೊಸದಾಗಿ ಬಂದೈತೆ ನೋಡಿರಿ.
ಹಸಿರು ಮತ್ತೆ ಹಳದಿ ಕೆಳಗೆ, ರಾಜಾಜ್ಞೆ ಹಳದಿ ಮಾತ್ರ ಕೆಳಗೆ, ರಾಜಾಜ್ಞೆ
ಎಲ್ಲರಿಗೂ ಆರೋಗ್ಯ ಭಾಗ್ಯ ನೋಡರಿ.
ಹಳದಿ ಮೇಲೆ, ಹಸಿರು ಕೆಳಗೆ.
ತುಕ್ಕನಟ್ಟಿ ಸರ್ಕಾರಿ ಶಾಲೆ ಒಮ್ಮೆ ನೋಡರಿ. ಎಲ್ಲರಿಗೂ ಆರೋಗ್ಯ ಭಾಗ್ಯ ನೋಡರಿ. ತುಕ್ಕನಟ್ಟಿ ಸರ್ಕಾರಿ ಶಾಲೆ ಒಮ್ಮೆ ನೋಡರಿ. ಗಿರಣ್ಣವರ ಕವನ ಕೇಳಿರಿ. ತುಕ್ಕನಟ್ಟಿ ಸರ್ಕಾರಿ ಶಾಲೆ 100 ವರ್ಷ ಪೂರೈಸಿದ ಶಾಲೆ. ತುಕ್ಕನಟ್ಟಿ ಸರ್ಕಾರಿ ಶಾಲೆ 100 ವರ್ಷ ಮರಳಿ ಬಾ ಕಂದ ನಮ್ಮ ಶಾಲೆಗೆ, ಶಿಕ್ಷಣ ಸಿಗತೈತಿ ಆಟದೊಂದಿಗೆ. ಮರಳಿ ಬಾ ಕಂದ ನಮ್ಮ ಶಾಲೆಗೆ, ಶಿಕ್ಷಣ ಸಿಗತೈತಿ ಆಟದೊಂದಿಗೆ. ಏನ ತಿಳಿದುಂಟಿನಿ ಕೂಲಿಗೆ, ಏನ ತಿಳಿದುಂಟಿನಿ ಕೂಲಿಗೆ, ಕಂದ ಬಾ ಹೊಳ್ಳಿ ನಮ್ಮ ಶಾಲೆಗೆ, ಕಂದ ಬಾ ಮರಳಿ ನಮ್ಮ ಶಾಲೆಗೆ.
ಹಾಂ, ರೈಟ್, ಊಟ ಮಾಡಿ.
ಮರಳಿ ಬಾ ಕಂದ ನಮ್ಮ.